ಮತ್ತೊಂದು ಮಾತು ಹೇಳಿದ್ರು ಅವರು, ಡೊಳ್ಳಾಸುರ ದೈತನಿಂದ ಆ ವಡ್ಡಿವಾಳ ಶಿವಸ್ಥಾನ ಬೀರದೇವರು ತಯಾರು ಮಾಡಿದ ಬಂದು ಅಂತ ಹಾಲು ಮತ್ತ ಮೈಮಾಂತಕ ಪುರಾಣ ಒಂದು ನೂರ ಐವತ್ತಾರನೇ ಪೇಜ.
ಏನತ್ರಿಪ್ಪ? ಹೌದ್. ಬಂದ್ವತ್ರಿ. ಹೌದ್.
ಪುಣ್ಯಕನ ಅತ್ರಾಗ ಇನ್ನೊಂದು ಲೈನ್ ಮುಂದೆ ಓದು, ಅತ್ರಾಗ ಇನ್ನೊಂದು ಲೈನ್ ನಿನ್ನ ಕಡೆ ಬುಕ್ ಇದ್ರೆ ಮುಂದೆ ನೋಡ್ಕೋ, ಇಲ್ಲ ನನ್ನ ಕಡೆ ಐತಿ ಇಲ್ಲಿ ಬುಕ್ ನೋಡ್ಕೋಬಾ.
ಏನದರಿಪ್ಪ? ಎರಡ ಲೈನ್ ಮುಂದ್ರಿ.
ಹಾ, ಆ ಐವತ್ತೆರಡು ಬಿರುದಾವಳಿಗಳನ್ನ ಏನು ಡೊಳ್ಳಾಸುರ ದೈತನಿಂದ ತಯಾರು ಮಾಡಿಲ್ಲ, ಆ ಬಾವಣ್ಣ ಬಿರುದಾವಳಿಗಳು ಅಲ್ಲೇ ಕೈಲಾಸದೊಳಗೆ ಉಳಿದಾವ, ಅದ್ರೊಳಗೆ ಐತಿ ತೆಗೆದು ನೋಡ್ಕೋ. ಪುಂಡ್ಲಿಕಣ್ಣವರು ಬಹಳ ಚಂದ ಹಾಡಿದ್ರು, ಬಹಳ ಚಂದ ಮಾತಾಡಿದ್ರು.
ಹೌದ್.
ಯಾಕಂದ್ರೆ ಪುಂಡ್ಲಿಕಣ್ಣ ನಿಮ್ಗೊಂದು ಮಾತು ಹೇಳಕ್ಕ ಇಷ್ಟಪಡ್ತೀನಿ ಈ ಸಭದೊಳಗ.
ಏನಂತ ಹೇಳ್ಬೇಕಂತೀರಿಪ್ಪ?
ನೀವೇನ್ ತಪ್ಪು ತಿಳ್ಕೊತಿರತ್ತಲ್ಲ, ತಪ್ಪು ತಿಳ್ಕೋಕು ಹೋಗ್ಬೇಡ್ರಿ.
ಹೌದು
ಹಾಡ ಹಾಡುದು ಅದನ್ನೇ, ಕತ್ತಿ ಹೇಳುದು ಅದನ್ನೇ ಆಗಬಾರ್ದು.
ಹೌದು ಹೌದು.
ಬೇಕಾರ ಹಾಡಿನಾಗರ ಹೇಳ್ಬೇಕು ಒಂದ, ಇಲ್ಲರೇ ಮಾತ್ನಾಗರ ಹೇಳ್ಬೇಕು ಒಂದು.
ಈಗ ಕತ್ತಿ. ಹೌದ್.
ಯಾಕ ಹಿರಿಯರ್ ಹೇಳ್ಯಾರಲ್ಲ, ಊಟದಾಗ ಉಪ್ಪಿನಕಾಯಿ ಎಟ್ಟಿರ್ತೈತಿ ಅಟ್ಟೆ ಚಲೋ, ತಿನ್ಸಿಗೆ ಬಿಟ್ಟ ತಟ್ಟ ಕೆರಿಬೇಕತ್ತ.
ಏನಂತ? ಹೌದು ಹೌದು ಹೌದು
ಮೇಯೆಲ್ಲ ಕೆರ್ಕೋತ ಕೂತ್ರ ಹುಚ್ಚಂತ.
ಹೌದ್.
ನಿಮ್ದು ಹೆಂಗಾಗತ್ತಿತ್ತು ಕೇಳೇನ? ಆ ಮುಂದೆ ಸೋಮಣ್ಣ ಪದ ಒಂದು ಹಾಡುದು, ಹಿಂದ ಒಂದು ಗಜ ಮತ್ ಮಾತಾಡುದು, ಮುಂದೆ ಹಾಡುದು ಹಿಂದ್ ಮಾಡುದು, ಹಿಂಗ ಹಾಡುದು ಅದೇ ಹೇಳುದು ಅದೇ ಮಾಡಕ್ ಹೋಗ್ಬೇಡ್ರಿ.
ಹೆಂಗ್ರಿಪ್ಪ ಅದು? ಹೌದ್ ಹೌದು ಹೌದು.
ಯಾಕಂದ್ರ ಒಬ್ಬ ಟಗೆ ಯಾನ ಮಾಡಿದತ್ತಲ್ಲ ನಾ, ಮತ್ತ ಮಗಳ ವರ್ಷ ತಿಳ್ಕೋದು ಬೇಡ, ಅವ್ರ ಹೆಸರು ಬೇಡ.
ಏನ್ ಮಾಡ್ತಾನ? ಹೌದ್
ಆ ಯಮ ಒಬ್ಬನ ಒಯ್ಯಾಕ ಬಂದತ್ತ.
ಹೌದ್
ಯಮನ ಕೆಲಸನ ದಿನ ನೂರ ಒಂದು ಮಂದಿನ ಒಯ್ತಿದ್ದ ತಾವು.
ಹೌದ್
ಒಯ್ಯಾಕ ಒಬ್ಬನ ಟಗೇನ ಬಂದತ್ತ.
ಹೌದ್.
ಬಂದ ಪೆಟ್ಟಿಗೆ ಯಮಾಗ ಅಂತ ನೀವು ಒಯ್ಯಾವ ಹೋಗಾವ್, ಏ ಬರ್ರಿ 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 ಬಹಳ ಆನಂದ ಆತ ಬರ್ರಿ ಅಂತ ಯಮಗ.
ಏನಂತ ಏನಂತ ಹೇಳ್ತಾನ ಯಮಗ? ಹೌದ್
ಬರ್ರಿ ಬರ್ರಿ ಬಹಳ ದಿವಸಿಗೆ ಬಂದಿರಿ ಬರ್ರಿ ಅಂದ. ಕುರ್ಚಿ ಮೇಲೆ ಕುಂಡ್ರಿಸಿದ.
ಹೌದ್
ಒಂದು ಚರಿಗೆ ಹಾಲು ಕೊಟ್ಟವ.
ಹೌದ್.
ಹಾಲು ಕೊಟ್ಟ ಕರೆ ಹಾಲ್ಯಾಗ ಏನ್ ಮಾಡಿದ್ ಗೊತ್ತೇನ?
ಏನ್ ಮಾಡಿದ್ದ?
ನಾಲ್ಕು ನಿದ್ದೆ ಗುಳಿಗೆ ಹಾಕಿ ಅಳಿಗಾಡಿಸಿ ಯಮಗ್ ಕೊಟ್ಟು ಬಿಟ್ಟ.
ಹೌದು ಹೌದು
ಯಮ ಗಟ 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 ಹಾಲು ಕುಡಿತು. ಹಿಂಗ ಕುಡು ಕುಡ್ದ ಕಣ್ ತೆಳಕತ್ತು, ಮಕ್ಕೊಂದ್ ಬಿಟ್ಟ. ಎರಡ್ ತಾಸ್ ಎರಡ್ ತಾಸು ಮಕ್ಕೊಂಡ ಮಕ್ಕೊಂಡ ಮೇಲೆ ಎಕ್ದಮ್ ಯಮ್ಮಾಗ ಎಚ್ಚರತ್ತು, ಹಾ ಹಾ ಅಂದವ.
ಹೌದ್ ಹೌದ್.
ಇವನಿಗಂತಾನ,
ಆ ಮಣ್ಕೊಂಡಾಗ ಇವ್ ಏನ್ ಮಸಲತ್ ಮಾಡಿದ್ದ?
ಇವ್ ಏನು ಮಣ್ಕೊಂಡು ಎಳಗುಡ್ದ ಇವೇನು ಮಾಡಿದ ಕೇಳು.
ಏನ್ರಿ ಅದು?
ಅವನ ಕಿಶದೊಳಗೆ ನೂರ ಒಂದು ಮಂದಿ ಚೀಟ್ ಇತ್ತು ಹೆಸರುದು.
ಈ ದಿವ್ಸ ಒಯ್ಬೇಕನ್ನೋದು.
ಇವ್ರ ಇಷ್ಟು ನೂರ ಒಂದು ಮಂದಿ ಹಿಂದೆ ಒಯ್ಬೇಕಂತೇಳಿ ಲಿಸ್ಟ್ ಇತ್ತು.
ಹೌದು
ಇವ್ ಯಾರು ಯಮ ಮಕ್ಕೊಂಡಿದ್ದ ಅವನ ಕಿಶಾನ್ ಚೀಟಿ ತೆಗದ ಮ್ಯಾಗ ತನ್ನ ಹೆಸರು ಏನಿತ್ತಲ್ಲ ಅದನ್ನ ಕಾಟ್ ಮಾಡಿ ಕೆಳಗೆ ನೂರ ಒಂದನೇ ನಂಬರ್ ಬರ್ದಿದ್ದೀವ.
ಹೌದು ಹೌದು ಹೌದು
ನೂರ ಒಂದನೇ ನಂಬರ್ ಬರ್ದಿದ್ದ. ಯಮ ಹಾಲು ಕುಡಿದು ನಿತ್ಯಾಗಿಂದ ಎಚ್ಚರಾದ.
ಹೌದು.
ಅವಾಗ ಅಂತ ಅವನಿಗೆ,
ಏನಂತ ಹೇಳ್ತಾನ?
ಏನೋಯಪ್ಪ ಇಂಥ ನಿದ್ದಿನ ಯಾವಾಗೂ ಮಾಡೇ ಇಲ್ಲ, ಬಾಳ ಆನಂದಾಗದ, ನೀ ಏನ್ ಹಾಲು ಕುಡಿಸಿದ ಎರಡು ತಾಸು ನಿದ್ದೆ ಹಿಂಗ ಹೈತ್ಲ ನನಗ.
ಬಹಳ ಆನಂದ ಆಗ್ಯದ ನನಗ. ಹೌದು
ಯಮಲೋಕದೊಳಗೆ ಇಂಥ ನಿದ್ದೆ ಯಾವಾಗೂ ಆಗಿಲಾಗಿತ್ತು. ಮೊದಲು ನಿಂದ ಕರೆ ನಂಬರ ನಿನ್ನ ಬಿಟ್ಟು ತೆಳಗಿಂದ ಚಾಲು ಮಾಡ್ತಾನಂತ ತಾವು.
ಹೌದು ಹೌದು ಹಿಂಗ ಹಿಂಗ ಆಗಬಾರ್ದು.
ಪುಂಡ್ಲಿಕನ ನೀ ಎಕ್ಕಡಿದ ಬಂದ್ರು ನಿನ್ನ ಇವತ್ತಿಲ್ಲಿ ಕುರ್ಚಿ ಒಳಗ ಎಗದಕ್ಕೂ ಮಿಸ್ಕ್ಯಾಡ್ ಬಿಡಂಗಿಲ್ಲ.
ಹೌದು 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 ಹೌದು
ಎಚ್ಚರ್ಲೆ ಮಾತಾಡ್ರಿ.
ಹೌದು.
ಯಾಕ ಸಿದ್ಧರ ಸಿದ್ಧಾಂತಿಗೊಳಗ ಒಂದೇ ಮಾತು ಕೇಳಿದ್ದೆ ನಾನು,
ಏನಂತ ಕೇಳಿದ್ರಿಪ್ಪ?
ನಿಮ್ಮ ವಡ್ಡಿ ವಾಲಗ ಶಿವಸ್ಥಾನ.
ನೇರವಾದ ವಿಷಯ ಕೇಳುದು.
ನೇರವಾದ ವಿಷಯ ಬಹಳ ಮಾತಾಡೋದು ಬೇಡ. ಎಲ್ಲರೂ ಇಲ್ಲಿ ಕುರ್ಚಿ ಒಳಗ ಪಂಡಿತರು, ಶಾನ್ಯಾರು, ಪುರಾಣ ಪುಸ್ತಕರು ಬಹಳ ಮಂದಿ ಅದಾರು, ಎಲ್ಲಾ ವಿಷಯ ತಿಳ್ಕೊಂಡವ್ರು ಅದಾರು.
ಹೌದು ಹೌದು ಹೌದು
ನಿಮಗೆ ಏನು ಪ್ರಶ್ನೆ ಕೇಳಿದ? ಹಳ್ಳಿ ಹನುಮನ ನಾಡು ದಿಲ್ಲಿ ಭಾಷೆ ಪಟ್ಟಣದೊಳಗೆ ನಿಮಗೆ ವಡ್ಡಿ ವಾಲಗ ಶಿವಸ್ಥಾನ ಇತ್ತು.
ಹೌದು
ಆ ವಡ್ಡಿ ವಾಲಗ ಶಿವಸ್ಥಾನ ಮಾಳಪ್ಪ ಜಾತ ಜೊತೆ ಜಕ್ಕಪ್ಪ ಮಾಳಪ್ಪ ತರುಕಿಂತ ಮೊದಲ ಆ ನಿಮಗೆ ವಡ್ಡಿ ವಾಲಗ ಶಿವಸ್ಥಾನ ಇದ್ದುವ ಏನ ಇಲ್ಲೋ?
ಹೌದು ಹೌದು
ಇದ್ದು ಅಂದ್ರ ಅವನು ಯಾರು ಕೊಟ್ಟಾರ ಇಟ್ಟೆ.
ಹೌದು.
ಮತ್ತೆ ಇಲ್ಲಿ ತರಬೇಕಾಗಿತ್ತಂದ್ರ ಜಕ್ಕಪ್ಪ ಜಾತ ಜೊತೆ ಜಕ್ಕಪ್ಪ ಮಾಳಪ್ಪ ಎಲ್ಲಿ ತಂದ್ರು?
ಅವ್ರು ನೇರವಾಗಿ ಇದ್ದು ಅಂತ ಹೇಳ್ಬಿಟ್ಟಾರ್ರಿ.
ಇದ್ದು ಅಂತ ಹೇಳ್ರು. ಮತ್ತೊಂದು ಮಾತು ಹೇಳಿದ್ರು ಅವರು, ಡೊಳ್ಳಾಸುರ ದೈತನಿಂದ ಆ ವಡ್ಡಿವಾಳ ಶಿವಸ್ಥಾನ ಬೀರದೇವರು ತಯಾರು ಮಾಡಿದ ಬಂದು ಅಂತ ಹಾಲು ಮತ್ತ ಮೈಮಾಂತಕ ಪುರಾಣ ಒಂದು ನೂರ ಐವತ್ತಾರನೇ ಪೇಜ.
ಏನತ್ರಿಪ್ಪ? ಹೌದು, ಬಂದು ಅತ್ರಿ. ಹೌದು.
ಪುಣ್ಯಕನ ಅತ್ರಾಗ ಇನ್ನೊಂದು ಲೈನ್ ಮುಂದೆ ಓದು, ಅತ್ರಾಗ ಇನ್ನೊಂದು ಲೈನ್ ನಿನ್ನ ಕಡೆ ಬುಕ್ ಇದ್ರೆ ಮುಂದೆ ನೋಡ್ಕೋ, ಇಲ್ಲ ನನ್ನ ಕಡೆ ಐತಿ ಇಲ್ಲಿ ಬುಕ್ ನೋಡ್ಕೋಬಾ.
ಏನದರಿಪ್ಪ? ಎರಡ ಲೈನ್ ಮುಂದ್ರಿ.
ಹಾ, ಆ ಐವತ್ತೆರಡು ಬಿರುದಾವಳಿಗಳನ್ನ ಏನು ಡೊಳ್ಳಾಸುರ ದೈತನಿಂದ ತಯಾರು ಮಾಡಿಲ್ಲ, ಆ ಬಾವಣ್ಣ ಬಿರುದಾವಳಿಗಳು ಅಲ್ಲೇ ಕೈಲಾಸದೊಳಗೆ ಉಳಿದಾವ, ಅದ್ರೊಳಗೆ ಐತಿ ತೆಗೆದು ನೋಡ್ಕೋ.
ಹೌದು ಹೌದು
ಅವಿಲ್ಲಿ ದಿಲ್ಲಿ ಭಾಷೆ ಹಸ್ತಿನಾಪುರ ಪಟ್ಟಣಕ್ಕೆ ಬಂದಿಲ್ಲ. ನಿಮ್ಮ ಕಡೆ ಬುಕ್ ಇತ್ತಂದ್ರ ನೋಡ್ಕೋರಿ, ಇಲ್ಲ ನನ್ನ ಕಡೆ ಬುಕ್ ಐತಿ ಬಂದು ನೋಡ್ಕೋರಿ.
ಹೌದು ಹೌದು
ಅವು ಶಿವನ ಸನ್ನಿಧಿ ಒಳಗೆ ಉಳಿದವು, ಅವು ಬಂದಿಲ್ಲ.
ಹೌದು ಹೌದು ಹೌದು.
ನೇರವಾಗಿ ಉತ್ತರ ಬರ್ತೈತೆ ಅಂದ್ರ ಬರ್ತೈತೆ ಅಂತ ಹೇಳ್ರಿ.
ಇಲ್ಲಿಕ ಇಲ್ಲ ಅಂತ ಹೇಳ್ರಿ.
ಸುಮ್ಮ ಅಲ್ಲಿ ತಂದು ಸಂಬಂಧ ಹಸ್ತೀವಿ ಅಂದ್ರ ಬೀಗತಾನ ಆಗಂಗಿಲ್ಲ, ಬೆಡಗಬೇಕಲ್ಲಿ.
ಹೌದು ಹೌದು
ಯಾಕ ಬಾವಣ್ಣ ಬಿರುದಾವಳಿಗಳು ಬಹಳ ತೆವಳಿ ತಯಾರಾಗ್ಯಾವು.
ಹೌದು
ಬಾವಣ್ಣ ಬಿರುದಾವಳಿಗಳು ಕುದಯರಾಕ್ಷನ ಹೊಡೆದು ಬಂಕಾಪುರ ಸೀಮೆ ಒಳಗ ಪದಮಗೊಂಡು ತಯಾರು ಮಾಡ್ಯಾನು.
ಹೌದು
ಡೊಳ್ಳಾಸುರ ದೈತ್ಯನಿಂದ ಬೀರದೇವರು ತಯಾರು ಮಾಡ್ಯಾನು, ಒಪ್ಪಗಳು ಅವು ಅಲ್ಲೇ ಕೈಲಾಸದಾಗ ಉಳ್ದವ. ಅದೇ ಬುಕ್ ತೆಗೆದು ನೋಡ್ಕೊ ನೀ ಮತ್ತೆ.
ಹೌದು ಹೌದು.
ಇದು ನಿನ್ನ ಪ್ರಶ್ನೆ ಉತ್ತರ ಅಲ್ಲ. ಮತ್ ಇನ್ನೊಂದು ಮಾತು ಕೇಳಿದ್ದೇನೆ ಅದ್ರೊಳಗ, ಹಳ್ಳಿ ಹನುಮರ ನಾಡು ದಿಲ್ಲಿ ಭಾಷೆ ಪಟ್ಟಣದೊಳಗ ಇಸ್ಲಾಂ ಧರ್ಮದವರು
ಏನತ್ರಿಪ್ಪ? ಬಹಳ ತಲೆಮಾರುಗಳಿಂದ.
ಎಷ್ಟೋ ದಿವಸ ಆ ವಡ್ಡಿ ಒಳಗ ಶಿವಸ್ಥಾನವನ್ನ ಕಾವಲಾ ಮಾಡಿದ್ರು ಅವರು.
ಹೌದು.
ಯಪ್ಪ ನನಗೆ ಏನು ಕೊಡ್ತೀರಿ ಅಂತ ಕೇಳಿದಾಗ ಅವ್ರಿಗೂ ಒಂದು ಕೂಣು ಕೊಟ್ಟಾನ.
ಏನು ಕೊಂಡ್ಕೊಟ್ಟಾರ?
ಇಸ್ಲಾಂ ಧರ್ಮದವ್ರು ಏನು ಕೂಣು ಕೊಟ್ಟಾನ ಅಂತ ಕೇಳಿದ್ದೆ ನಾ.
ಹೌದು ಹೌದು.
ಅದೇನಿಲ್ಲ, ಅವ್ರು ನಮ್ಮ ಹಿಂಗ್ ಬೀರಾಪ್ ತಯಾರು ಮಾಡಿದ ಅಲ್ಲಿ ಸಮ್ಮದ ಐತಿ, ಮುಗಿದು ಹೋಯ್ತು.
ಹಾ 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 ಹಾ.
ಇದು ನಿಮ್ಮ ಪ್ರಶ್ನೆನ ಕೇಳಿದ ಕೂತ್ರಲ್ಲ. ಇನ್ನು ಇನ್ನೊಂದಂತೂ ಕೇಳಿದವ್ರಿಗೆ ನಮಗ್ ಗೊತ್ತಿಲ್ಲ ಅಂತ ಹೇಳ್ಯಾರ.
ಹೇಳಂದ್ರೆ ಹೇಳುನು, ಇದಕ್ಕೆ ಬ್ಯಾಡ ಅಂದ್ರೆ ಬಿಡುನು.
ಕಮಿಟಿ ಅವ್ರು ಅದಾರ, ಅವ್ರು ಹೆಂಗ್ ಹೇಳ್ತಾರ ಹಂಗ ಮಾಡೋನು. ಇನ್ನು ನಮಗೆ ಎರಡು ಪ್ರಶ್ನೆ ಕೇಳ್ಯಾರ ಅವರು. ಹಾ ಹಾ, ಅವ್ರೇನಂತಾರ, ಅವ್ರು ಗೊತ್ತಿಲ್ಲ ಅಂದ್ರೆ ನೀವು ಹೇಳೇ ಬಿಡಿರ್ತಾರ ಅವ್ರು.
ಹೌದು.
ಆ ಅವ್ರಿಗೊಂದು ಪ್ರಶ್ನೆ ಏನು ಕೇಳಿದಪ್ಪ ಅಂತಂದ್ರೆ ಎಲ್ಲನ್ನ
ಏನ್ರಿ ಅದು?
ರೇವಣ ಸಿದ್ಧ ಜಗದ್ಗುರು ರೇವಣ ಸಿದ್ಧ.
ಹೌದು.
ಯಾಕ ಜಗತ್ತಿಗೆ ಜಗದ್ಗುರು ರೇವಣ ಸಿದ್ಧ, ಕುಲಗುರು ಬೀರ ಸಿದ್ಧ, ಮಣಿಗುರು ಮೈಲಾರಲಿಂಗ, ಚಲವಂತ ಮಾಳಿಂಗರಾಯ, ತ್ರಿಕಾಲ ಜ್ಞಾನಿ ಅಮೋಘ ಸಿದ್ಧ ಅಂತ ಜಗತ್ತಿನಾಗ ಸುದ್ದಿ ಸಾರ್ತದ.
ಹೌದು.
ಜಗದ್ಗುರು ರೇವಣ ಸಿದ್ಧಂದು ಒಂದು ಊರೊಳಗ ಸಿದ್ದೇಶ್ವರ ಅಂತೇಳಿ ಕರೀತಾರ.
ಹೌದು.
ಅವನಿಗೆ ಎಷ್ಟು ಜಗಲಿ ತಾಪನ ಮಾಡ್ಯಾರ, ಈಗ ಆ ಜಗಲಿಗಳನ್ನ ಯಾರು ಸಂರಕ್ಷಣೆ ಮಾಡ್ಕೋತಾರೋ ಅಂತೇಳಿ ನಿಮಗೆ ಲೇಖಬದ್ಧವಾಗಿ ಹಾಲು ಮತದೊಳಗೆ ಪ್ರಶ್ನೆ ಕೇಳಿದ್ದ.
ಹೌದು ಹೌದ್ರಿ ಸರ.
ಯಾಕೆ ಇವತ್ತು ಲೇಖಬದ್ಧ ಅಂತಂದ್ರೆ ನಮ್ಮ ಶಂಕರನ್ನ ಹೇಳಿದಂತೇಳಿ ನಾವು ಲೇಖಕ್ಕೆ ಬರ್ಬೇಕಾಗ್ಯದ. ನೀವು ಮಾತಾಡಿದ್ರೆ ಅದಕ್ಕೆ ಆಧಾರ ಇರಬೇಕು ಅಂತ ಹೇಳಿ.
ಹೌದು. ಹೌದು.
ಅದಕ್ಕ ಎಲ್ಲಿಪ್ಪ ಅಂತಂದ್ರ ಯಾವ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಿರುಗುಪ್ಪಿ ತಾಲೂಕಿನ ಗೋಸಬಾಳ್ ಅಂತಕ್ಕಂತ ಊರೊಳಗ, ಗೋಸಬಾಳ್ ಅಂತಕ್ಕಂತ ಊರೊಳಗ ರೇವಣ ಸಿದ್ಧಗ ಹನ್ನೆರಡು ಜಗಲಿ ಅದಾವು.
ಹೌದು. ಹೌದು ಹೌದು.
ಈಗ ಸದ್ಯಕ್ಕೆ ಕುರುಬರ ಅದ್ರ ಪೂಜೆ ಮಾಡ್ಕೊಂಡು ಹೋಗ್ತಾರ. ಹನ್ನೆರಡು ಜನ ಕುರುಬರ ಅಂತ ಹೇಳಿ ಸದ್ಯಕ್ಕೆ ಹೆಸರದ.
ಹೌದು ಹೌದು ಹೌದು.
ಎಲ್ಲಿ? ಗೋಸಬಾಳದೊಳಗ. ಇದು ನಿಮ್ ಕಡೆ ಬುಕ್ ಇದ್ರ ತೆಗೆದು ನೋಡ್ಕೊರಿ. ಹಾಲು ಮತ ವ್ಯಾಸಂಗ ಏಳು ಪುಟ ಎರಡು ನೂರ ಐವತ್ತು ಒಂದು.
ಹೌದು ಹೌದು ಹೌದು.
ಇದು ನಿಮಗೆ ಕೇಳಿರ್ತಕ್ಕಂತ ಪ್ರಶ್ನೆ ಉತ್ತರ.
ಹೌದು.
ಇನ್ನ ಆ ಹಾಲು ಮತದ ವಡ್ಡಿ ಒಳಗೆ ಶಿವಸ್ಥಾನದ ಅಂತ ಕೇಳದ, ಅವ್ರಿಗೆ ಹೇಳಕ್ ಬಿಡ್ರಿ ಅಂದ್ರೆ ಇನ್ನೊಂದ್ ಸಂದ ಬಿಡ್ತನು.
ಒಂದು ಸಂದ ಬಿಟ್ಟು ನೋಡೋಣ್ರಿ ಅದನ್ನ.
ಹಾ, ಯಾಕಂದ್ರ ಇನ್ನೊಂದು ಮಾತ ನಮಗೊಂದು ಎರಡು ಮಾತು ಕೇಳಿದ್ರು ಅವರು.
ಮುಂದಿನ ಸಂದ ಹೇಳು. ಹೌದು.
ಆ ಅಮೋಘ ಸಿದ್ಧನ ಮಟ್ಟ ಮನೆ ಒಳಗ ಅವತಾರ ಉದುಕು ಸಿದ್ಧ, ದೇವೇಂದ್ರ ಬಿಳಿಯಾನ್ ಸಿದ್ಧ, ಆಚಾರ್ಯಗೌಡ ಶ್ರವಣ ಮುತ್ಯ, ಕಡಿಹುಟ್ಟ ಕಣ್ಣ ಮುತ್ಯ, ನಾಲ್ಕು ಮಂದಿ ಧರ್ಮರು ಕೂಡಿ ಹೊನ್ನ ಬೀವರಿಗೆ ಒಳಗ ಧರ್ಮದ ಕಟ್ಟಿ ಕಟ್ರು.
ಹೌದು. ಹೌದು.
ಕಟ್ಟಿ ಕಟ್ಟಿದವರಿಗೆ ಮುಟ್ಟುಗುಡ್ಲಿಲ್ಲ, ಕಟ್ಟಿ ಶಾಂತಿ ಯಾರಿಗೂ ಮಾಡಿಕೊಡ್ಲಾತು.
ಹೌದು.
ನಾಲ್ಕು ಮಂದಿ ಸತ್ಯ ಧರ್ಮದ ತಂದೆಗೆ ಹೋಗಿ ಹೇಳ್ತಾರ, ಯಪ್ಪ ಕಟ್ಟಿ ಅರೆ ಕಟ್ಟಿದ್ವಿ ಕರೆ ಕಟ್ಟಿನೇ ಮುಟ್ಟುಗುಡುವಾತು ಅಂತಂದ್ರು.
ಹೌದು. ಹೌದು.
ನೀ ಬಂದ ನಮ್ಮ ಕಟ್ಟಿ ಶಾಂತಿಗೆ ಬರ್ಬೇಕಂತ ಕಾಲಕ್ಕ ಅಮೋಷದ ಮುತ್ತೆ ಹೇಳ್ತಾನ, ನಾಲ್ಕು ಮಂದಿ ಧರ್ಮ ನೀವು ಒಡ್ಡಿ ಒಳಗೆ ಗರ್ಜನೆ ಮಾಡಿ ಹೋಮದ ಹೋಗಿ ಕೈಲಾಸಕ್ಕೆ ಹೋಗ್ಲಿ, ಭಂಡಾರದೊಳಗೆ ಬಂದ ನಾ ಹಸ್ತ ಮೂಡ್ತೀನೋ, ನೀವು ಕಟ್ಟಿ ಶಾಂತಿ ಮಾಡ್ರಿ ಅಂದ್ರು.
ಹೌದು. ಏನಂತ? ಹೌದು. ಹೌದು.
ನಾಲ್ಕು ಮಂದಿ ಧರ್ಮರ ಕಟ್ಟಿ ಶಾಂತಿ ಒಡ್ಡಿ ಒಳಗೆ ಗರ್ಜನೆ ಮಾಡ್ಕೊಂಡ್ರು.
ಹೌದು.
ಅಮೋಘಸಿದ್ಧ ಭಂಡಾರದೊಳಗೆ ಬಂದು ಹಸ್ತ ಮೂಡಿದ. ಹೋಗ್ಯಾನ ಮುತ್ತೆ ಅರಿಕೇರಿ ಅರಮನೆ ಬೇವರಿಗೆ ಗುರುಮಣಿ, ಸೋಮನ ಮುತ್ತೆ ಅರಿಕೇರಿ ಅರಮನೆ ಬೇವರಿಗೆ ಗುರುಮಣಿ, ಮಾಯಿ ಮಕ್ಕಣಾಪುರ ಶಿವಸ್ಥಾನ ಕದ್ದಿಗೆ ಅಂತ ಹೇಳಿ ಧರ್ಮದ ಕಟ್ಟಿ ಮ್ಯಾಗ ನುಡಿ ಮಾಡಿದ.
ಮಾಯ ಮಕ್ಕಳ. ಹೌದು.
ಇಲ್ಲಿ ಮೊಟ್ಟ ಮೊದಲು ನ್ಯಾಯ ಯಾರ್ದಾಯ್ತು ಅಂತೇಳಿ ಇವ್ರು ಕೇಳಿದ ಪ್ರಶ್ನೆ.
ಹೌದು ಹೌದ್ರಿ ಸರ.
ಆ ಧರ್ಮದ ಕಟ್ಟಿ ಮ್ಯಾಲ ಮೊಟ್ಟ ಮೊದಲ ನ್ಯಾಯ ಯಾರದಾಯ್ತು ಅನ್ನೋದು ಇವ್ರ ಪ್ರಶ್ನೆ. ಆ ಧರ್ಮದ ಕಟ್ಟಿ ಮ್ಯಾಲ ಮೊಟ್ಟ ಮೊದಲ ನ್ಯಾಯ ಮಲಕಾರಿ ಸಿದ್ಧಂದಾಗ್ಯದ.
ಹೌದು ಹೌದು.
ಯಾಕ ಹಡದಾಳ ಕಣ್ಣವ್ವ ಮಗನ ಪಡದಾಳ ಕೊಂತೆವ್ವ.
ಹೌದು.
ಇದು ಧರ್ಮದ ಕಟ್ಟಿ ಮ್ಯಾಲ ಮೊಟ್ಟ ಮೊದಲ ಈ ಕಡೆ ಮಲಕಾರಿ ಸಿದ್ಧ ನಿಂತಾನ, ಈ ಕಡೆ ಕೊಂತೆವ್ ಕಣ್ಣವ್ವ ನಿಂತಾಳ. ಧರ್ಮದ ಕಟ್ಟಿ ಮ್ಯಾಲ ನಿಂತು ಹೆಂಗ ಬೀರದೇವರೊಳಗ ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ, ಹಂಗ ಅಮೋಘಸಿದ್ಧನ ಮಠ ಮನ್ಯಾಗ ಮಗನ ಹಡದಾಳ ಕಣ್ಣವ್ವ ಮಗನ ಪಡದಾಳ ಕೊಂತೆವ್ವ, ದುಡ್ದಾಳ ಕೊಂತೆವ್ವ ಮಗನ ಪಡದಾಳ ಕಣ್ಣವ್ವ.
ಅದಲ್ಲ ಹಂಗ ಕೊಂತ್ಯವ್ವ. ಹಾ, ಪಡದಾಳ.
ನೋಡಿ ಹೆಂತ ಚಂದ ಐತಿ.
ಹೌದು
ದುಡ್ದಕ್ಕಿ ಕೊಂತೆವ್ವ, ಪಡ್ಕೊಂದಳ ಕಣ್ಣವ್ವ, ಮತ್ತ ಕಣ್ಣವನ ಮಗ ಮತ್ತ ಮುಂದ ಕೊಂತೆವನ ಕೈವಶ.
ಹೌದು. ಎಷ್ಟು ದಿವಸ
ಯಾಕ ಸತ್ಯ ಸಿದ್ಧರು ನೋಡ್ರಿ, ಸತ್ಯ ಚಂದ್ರ ಸುಡಗಾಡ ಕಾಯ್ಬೇಕಾದ್ರ ಮುಂದೆ ಒಂದು ಅವನ ಕೀರ್ತಿ ಉಳಿದಿತ್ತು.
ಹಂಗ ಪವಾಡ ಆಗುದಿತ್ತು. ಹೌದು
ಅದಕ್ಕ ಇದು ನಮ್ಮ ಮಠಮನಿಯವರು ಬರೆದಿರ್ತಕ್ಕಂಥ ಮದಗೊಂಡ ಮಹಾರಾಜರು ಬರೆದಿರ್ತಕ್ಕಂಥ ಬುಕ್ಕ ಪೇಜ್ ನಂಬರ್ ಒಂದು ನೂರ ಐದ ನಿಮಗೆ ಸಿದ್ಧಾಂತವಾಗಿ ಲೇಖಬದ್ಧವಾಗಿ ಮೊಟ್ಟ ಮೊದಲ ಧರ್ಮದ ಕಟ್ಟಿ ಮೇಲೆ ನ್ಯಾಯ ಮಲಕಾರಿ ಸಿದ್ಧನಾಗ್ಯದ ಚಿತ್ರ ಸಕಟ ಇದು.
ಹೌದು ಹೌದು
ಇದು ನೀವು ಕೇಳಿದ ಮೊದಲನೇ ಪ್ರಶ್ನೆಗೆ ಉತ್ತರ.
ಹೌದು.
ಆ ಇನ್ನೊಂದು ಮಾತು ಕೇಳಿದ್ರು, ಹಾಲು ಮತದೊಳಗೆ ಎಷ್ಟೋ ಸಿದ್ರು ಒಣಗಿದ ಗಿಡಗಳು ಚಿಗಿಸ್ಯಾರ, ಚಿಗಿಸಿದ ಗಿಡ ಒಣಸ್ಯಾರ, ಎಷ್ಟೋ ಮಂದಿ ತಪಸ್ಸು ಮಾಡ್ಯಾರ, ತಪಸ್ಸು ಮಾಡಿದ ಹುತ್ತು ಬೆಳೆದವ, ಹುತ್ತು ಬೆಳೆದೊಳಗ ಅಲ್ಲೇ ಏನೇನೋ ಆಗ್ಯಾವ.
ಏನತ್ರಿಪ್ಪ ಅದು? ಹೌದು ಹೌದು ಗಪ್.
ಹಂಗ ಒಬ್ಬ ಹಾಲು ಮತದೊಳಗ ಸಿದ್ಧ ಆ ಕೈಯಾಗ ಬೆತ್ತ ಹಿಡ್ಕೊಂಡ
ಹೌದು. ಕುತ್ತಾನ ತಪಕ್ಕ.
ತಪಕ ಕೂತಾನ, ಆ ಬೆತ್ತ ಬೇರ್ ಬಿಟ್ಟದ.
ಹೌದು
ಆ ಸಿದ್ಧನ ಹೆಸರೇನು, ಯಾವ ಊರ?
ಹೌದು ಹೌದು.
ಆ ನೀವು ಕೇಳಿದ ಪ್ರಶ್ನೆ ಕೂತ್ರೆ ಹೆಂಗದ ಹೇಳಣ್ಣ?
ಹೇಳ್ರಿಪ್ಪ.
ಯಾದಗಿರಿ ಜಿಲ್ಲಾ ಶಾಪುರ ತಾಲೂಕ, ಯಾದಗಿರಿ ಜಿಲ್ಲಾ ಶಾಪುರ ತಾಲೂಕ ಹಯಾಳ ಅಂತಕ್ಕಂತ ಊರ.
ಹೌದು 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 ಹೌದು
ಹಯಾಳ ಊರಾಗ ಸಿದ್ದಪ್ಪನವ ತಪಸ್ ಕೂತಿದ್ದ. ಅವ ಇಟ್ಕೊಂಡು ಕೂತು ಬೆತ್ತಕ್ಕ ಬೇರು ಬಿಟ್ಟಿದ್ದು.
ಹೌದು ಹೌದು
ಈಗ ಸದ್ಯಕ್ಕೆ ಅವನಿಗೆ ಹಯಾಳ ಸಿದ್ದಪ್ಪ ಅಂತ ಹೆಸರದ. ಅಲ್ಲಿ ಬೆತ್ತ ಬಿಟ್ಟಿದ್ದು, ಆ ಬೆತ್ತಿನ ಬೇರದಿಂದ ಆಲದ ಮರ ಬೆಳೆದ ಸಿದ್ಧ.
ಹೌದು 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 ಹೌದು.
ಇದು ನೀವು ಕೇಳಿರ್ತಕ್ಕಂಥ ಎರಡನೇ ಪ್ರಶ್ನೆದ ಉತ್ತರ. ಕುಲ್ಲ.
ಈ ರೀತಿ.